ದಯವಿಟ್ಟು ನಮ್ಮ ಟ್ರೆಡಿಷ್ನಲ್ ಏನು ಡ್ರೆಸ್ ಇದೆ ಅದನ್ನು ಹಾಕ್ಕೋಬೇಕಂತ ರಿಕ್ವೆಸ್ಟ್ ಮಾಡ್ತೀನಿ.
ದೇವಸ್ಥಾನ ಅಂದಮೇಲೆ ಫ್ಯಾಷನ್ ಅಲ್ಲ.
ಮೈ ಮುಚ್ಕೊಂಡು ಕ್ಲೀನಾಗಿ ಬಂದರೆ ಸಾಕು, ಅರ್ಧಂಬರ್ಧ ಬಟ್ಟೆ ಹಾಕೊಬಾರ್ದು.
ಡ್ರೆಸ್ಸು ಸ್ಯಾರಿ ಸ್ಯಾರಿ ಇದ್ದರೆ ಓಕೆ.
ನಾವು ಹುಡುಗಿರಾಗಿ ನಮಗೂ ಅಸಹ್ಯ ಅನಿಸುತ್ತೆ.
ಇರೋ ಪ್ರಕಾರ ಸ್ಯಾರಿನಲ್ಲಿ ಚೂಡಿದಾರಲ್ಲಿ ಬಂದರೆ ಒಳ್ಳೆಯದು.
ಟೀ ಶರ್ಟ್ ಆ್ಯಂಡ್ ಜೀನ್ಸು ಅದೆಲ್ಲ ನಮ್ಮ ಸಂಸ್ಕೃತಿ ಅಲ್ಲ.
ಇಲ್ಲ, ಡ್ರೆಸ್ ಬೇಡ, ಕ್ಲೀನಾಗಿ ಸೀರೆ ಉಟ್ಕೊಂಡು ಲಕ್ಷಣವಾಗಿ ಹೂವು ಬಳೆ ಎಲ್ಲ.
dress code ಇರಬೇಕು ಮೇಡಮ್. ಒಂದು ಸಾಂಪ್ರದಾಯಿಕವಾಗಿ ಬಂದರೆ ಎಲ್ಲರೂ ಭಕ್ತರು ತುಂಬ ಅನುಕೂಲವಾಗಿ ಚೆನ್ನಾಗಿರುತ್ತೆ ಮೇಡಮ್.
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ dress code ಇರಬೇಕಾ? ಇರಬೇಕಾದ್ರೆ ಯಾವ ಥರ ಡ್ರೆಸ್ ಇರಬೇಕು, ಯಾಕೆ ಕೇಳೋಣ ಮ್ಯಾಮ್.
ಯಾಕೆಂದರೆ ನಮ್ಮ ಸಾಂಸ್ಕೃತಿಕ ಕರ್ನಾಟಕದಲ್ಲಿ ಸೊ ಜೀನ್ಸು ಬೇಡ ಅಂತ ಅನಿಸುತ್ತೆ. ಸ್ಯಾರಿ ಸ್ಯಾರಿ ಹಾಕ್ಕೊಂಡು ಬರೋಕ್ಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟು ಡ್ರೆಸ್ ಆದರೂ ನೀಟಾಗಿ ಹಾಕ್ಕೊಂಡು ಬರಬೇಕು. ಟೀ ಶರ್ಟ್ ಆ್ಯಂಡ್ ಜೀನ್ಸು ಅದೆಲ್ಲ ನಮ್ಮ ಸಂಸ್ಕೃತಿ ಅಲ್ಲ, ಅದು ಬೇಡ.
ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಆದ್ರೂ ದೇವಿ ದಯದಿಂದ ಅವ್ರವ್ರ ಮನಸ್ಪೂರ್ವಕವಾಗಿ ಆ ದೇವಿಗೆ ಯಾವ ಥರ ನಡ್ಕೊಂಡು ಅವ್ರು ಹಾಕ್ಕೊಂಬರ್ತಾರೆ, ಅದು ಅವ್ರ ಮೇಲೆ ಬಿಟ್ಟಿರೋದು.
ದಯವಿಟ್ಟು ನಮ್ಮ ಟ್ರೆಡಿಷ್ನಲ್ ಏನು ಡ್ರೆಸ್ ಇದೆ ಅದನ್ನು ಹಾಕ್ಕೋಬೇಕಂತ ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟೇ.
ಹೇಳು. ಏನಿಲ್ಲ, ಆ ದೇವಿ ದೇವಿ ಆರಾಧನೆ, ಅವಳು ಒಂದು ಹೆಣ್ಣು, ನಾವು ಅವಳಿಗೆ ಮರ್ಯಾದಸ್ಥರಾಗಿ ಒಂದು ಸೀರೆ ಅಥವಾ ಲಂಗ ಜಂಪರು ಅಥವಾ ಅದು ಆಗಿಲ್ಲ ಅಂದರೆ ಒಂದು ಅಚ್ಚುಕಟ್ಟಾಗಿ ಚೂಡಿದಾರ ಕರೆಕ್ಟಾಗಿರೋದು ಹಾಕ್ಕೊಂಡು, ವೇಲ್ ಹಾಕ್ಕೊಂಡು, ಮೈತುಂಬ ಹಾಕ್ಕೊಂಡು ಲಕ್ಷಣವಾಗಿ ಬಂದರೆ ದೇವಿ ಮೆಚ್ಚೆ ಮೆಚ್ಚುತ್ತಾಳೆ.
ಇರಬೇಕು ಮೇಡಮ್, ಯಾಕಂದರೆ ಸಂಪ್ರದಾಯವಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, ಹಂಗಾಗಿ ಇರಲೇಬೇಕು. ಡ್ರೆಸ್ಸು ಸ್ಯಾರೀಸ್.
ಡ್ರೆಸ್ಸು ಸ್ಯಾರಿ ಸ್ಯಾರಿ ಇದ್ದರೆ ಓಕೆ.
ಮೈ ಮುಚ್ಕೊಂಡು ಕ್ಲೀನಾಗಿ ಬಂದರೆ ಸಾಕು, ಅರ್ಧಂಬರ್ಧ ಬಟ್ಟೆ ಹಾಕೊಬಾರ್ದು.
ದೇವಸ್ಥಾನ ಅಂತಂದ್ರೆ ಸಂಪ್ರದಾಯ ಅಲ್ವಾ, ಹಂಗಾಗಿ ಆ ಥರ ಇರಲೇಬೇಕು.
ದೇವಸ್ಥಾನದಲ್ಲಿ ಸಂಪ್ರದಾಯ ಕಾಪಾಡಬೇಕು, ಅಲ್ಲೇ ಸಂಪ್ರದಾಯ ಉಳಿದಿರೋದು.
ಮಾಡಿ ದೇವ್ರು ನೋಡೋಕೆ ಬರ್ತಾರೆ, ಬಟ್ ಇಲ್ಲಿ ಅರ್ಧಂಬರ್ಧ ಬಟ್ಟೆ ಹಾಕಿರೋರ ಮೇಲೆ ಹೋಗ್ಬಾರ್ದು. ಅಂಥವ್ರಿಗೆ ಅವ್ರ ಮನ್ಸು ಚೇಂಜ್ ಮಾಡ್ಕೊಬೇಕು, ಅವ್ರ ಮನಸ್ಸು ಕರೆಕ್ಟಾಗಿರಬೇಕು ಅಷ್ಟೇ.
ಅವರು ಮನಸ್ಥಿತಿನ ಚೇಂಜ್ ಮಾಡ್ಕೊಬೇಕು.
ಅವರು ಬಟ್ಟೆ ಅರ್ಧಂಬರ್ಧ ಹಾಕೊಂಬರೋದು ಬೇಡ ಅಂತ. ದೇವಸ್ಥಾನಕ್ಕೆ ಬರೋದು ದೇವಸ್ಥಾನಕ್ಕೆ ಬಂದು ಹೋಗ್ಲಿ, ಬೇರೆ ಕಡೆ ಆ ಡ್ರೆಸ್ ಹಾಕೋಕೆ ಬೇರೆ ಪ್ಲೇಸ್ ಎಲ್ಲ ಇರುತ್ತಲ್ವ, ಅಲ್ಲಿ ಹಾಕ್ಕೊಂಡು ಹೋಗ್ಬೋದು.
ಕೆಲವರು ಶಾರ್ಟ್ ಡ್ರೆಸ್ ಹಾಕೊಂಬರ್ತಾರೆ, ಲೆಗಿನ್ಸ್ ಹಾಕೊಂಬರ್ತಾರೆ, ಜೆಂಟ್ಸು ಶಾರ್ಟ್ಸ್ ಹಾಕೊಂಬಂದ್ಬಿಡ್ತಾರೆ, ಜೀನ್ಸು ಚೆನ್ನಾಗಿರಲ್ಲ, ಪಂಚೆ ಈ ಥರ ಟ್ರೆಡಿಷ್ ಒಟ್ಟಾರೆಯಾಗಿ ಟ್ರೆಡಿಷ್ನಲ್ ಡ್ರೆಸ್ ಓಕೆ ಅನ್ಸುತ್ತೆ. ನಾವು ಹುಡುಗಿರಾಗಿ ನಮಗೂ ಅಸಹ್ಯ ಅನಿಸುತ್ತೆ, ಸ್ಯಾರಿ ಹಾಕೊಂಬರ್ಬೇಕು, ಲೆಗ್ಗಿನ್ಸು, ಟಾಪು, ಕುರ್ತೀಸ್ ಹಾಕೊಂಬಂದರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಒಟ್ಟಾರೆ ದೇವಸ್ಥಾನಕ್ಕೂ ಚೆನ್ನಾಗಿರುತ್ತೆ, ನಮ್ಮ ಕನ್ನಡಕ್ಕೆ ಒಂದು ಬೆಲೆ ಕೊಟ್ಟಂಗೆ ಆಗುತ್ತೆ, ಕರ್ನಾಟಕಕ್ಕಾಗಿರ್ಬೋದು, ಕನ್ನಡ ನಾಡಿಯಾಗ.
ಆ ಥರ ಎಲ್ಲ ಏನಿಲ್ಲ, ಅವ್ರವ್ರ ಇಷ್ಟ ಬಂದಿದ್ದ ಬಟ್ಟೆ ಹಾಕೊಂಬತ್ತಾರೆ. ನಾವು ಹೇಳೋದಂದರೆ ನೀಟಾಗಿ ಸ್ಯಾರಿ ಉಟ್ಕೊಂಡು ಮತ್ತು ಚೂಡಿದಾರ್ ಹಾಕ್ಕೊಂಡು ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಮ್ಮನಿಗೆ.
ಇರೋ ಪ್ರಕಾರ ಸ್ಯಾರಿನಲ್ಲಿ ಚೂಡಿದಾರಲ್ಲಿ ಬಂದರೆ ಒಳ್ಳೆಯದು. ಜೀನ್ಸ್ ಗೀನ್ಸ್ ಎಲ್ಲ ಅದು ಲೇಡೀಸ್ಗೆ ಅಷ್ಟು ಚೆನ್ನಾಗಿರೋದು ಕಾಣಿಸಲ್ಲ.
ಕೋಡ್ ಅಂತಾರೆ ಹೆಣ್ಮಕ್ಳು ನೀಟಾಗಿ ಬಟ್ಟೆ ಹಾಕೊಂಬರಲಿ ಅನ್ನೋದು.
ಈಗ ಜೀನ್ಸ್ ಎಲ್ಲ ಅಂತ ಅದು ಹಾಕೊಂಡ್ ಬರ್ತಾರಲ್ಲ, ಅವ್ರಿಗೆ
ಅದು ಮಾಡಬಾರ್ದು, ಅಲೋ ಮಾಡಬಾರ್ದು ಅಂತ ನಾವು ದೇವಸ್ಥಾನ ಅರ್ಚಕರ ಹತ್ರ ಇವ್ರ ಹತ್ರ ಟ್ರೆಡಿಷನಲ್ ಆಗಿರ್ಬೇಕು.
ಟ್ರೆಡಿಷನಲ್ ಆಗಿರ್ಬೇಕು ಅಂತ.
ನಾರ್ಮಲ್ ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕು, ಮಾಮೂಲಿ ಫ್ಯಾಷನ್ ಥರ ಆಗು ಬರೋದು ಬೇಡ. ದೇವಸ್ಥಾನದಲ್ಲಿ ಬಂದಮೇಲೆ ದೇವ್ರ ಭಕ್ತಿಯಿಂದ ನಾವು ಪೂಜೆ ಮಾಡಬೇಕು, ದೇವ್ರಿಗೋಸ್ಕರ ನಾವು ಅದಕ್ಕೋಸ್ಕರ ಬರೋದು. ಫ್ಯಾಷನ್ ಥರ ಇಲ್ಲಿ ದೇವಸ್ಥಾನ ಅಂದಮೇಲೆ ಫ್ಯಾಷನ್ ಅಲ್ಲ, ಒಂದು ದೇವ್ರ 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 ದರ್ಶನಕ್ಕೆ ದೇವರು ಮುಗಿಯೋಕ್ಕಂತಲೇ ಬರೋದು ಮೇಡಮ್.
ಈಗ ಅವರೆಲ್ಲ ಹೇಳ್ತಾರೆ ನಮ್ಗೆ ಇಷ್ಟ ಬಂದು ನಾವು ಹಾಕೊಂಬರ್ತೀವಿ ಅಂತ ಹೇಳ್ತಾರೆ ಕೆಲವ್ರು, ಜೀನ್ಸ್ ಆದರೂ ಆಗಲಿ ಮತ್ತೊಂದಾಗಲಿ ಆ ಥರ. ಸೊ ಅವರಿಗೆಲ್ಲ ಏನು ಹೇಳ್ತೀರಾ?
ತಿರುಪತಿಲಿ ಹೋದರೆ ಆ ಥರ ರೂಲ್ಸ್ ಇದೆಯಾ? ಈ ಥರ ನಾನು ಈ ಥರ ಸ್ಪೆಷಲಾಗಿ ಹಾಕ್ಕೊಂಬರ್ತೀನಿ, ಆ ಥರ ಮಾಡ್ತೀನಿ ಅಂತ ಏನಾನ ಇದೆಯಾ? ಅಲ್ಲಿ ಪ್ರ ಏನು ಕಂಟಿನ್ಯೂ ಏನು ಮಾಡಿದಾರೋ ದೇವಸ್ಥಾನದಲ್ಲಿ ಟ್ರಸ್ಟ್ ಏನು ಮಾಡಿದೆಯೋ ಅದೇ ಥರನೇ ಪದ್ಧತಿ ಮಾಡ್ಕೋಬೇಕು. ಇಲ್ಲಿ ಒಂಥರ ಅವರು ಒಂಥರ ಇದು ಮಾಡ್ಕೊಳಕ್ಕೆ ಹೋದರೆ ನಾವು ಅವ್ರ ಹತ್ರ ನಾವೇನು ಮಾತಾಡೋಕ್ಕಾಗಲ್ಲ. ಅವರು ಇದು ಅವ್ರ ಪದ್ಧತಿ ಅನ್ನೋದು ನಂಬಿಕೆ ಅನ್ನೋದಿದ್ದರೆ ಅವ್ರು ಬಂದು ಆ ಥರ ಮಾಡ್ಕೊಂಡು ಹೋಗ್ಬೋದು. ಅವ್ರು ಬೇರೆ ಥರ ಇದು ಮಾಡ್ಕೊಳಕ್ಕೆ ಹೋದರೆ ನಾವು ಏನು ಮಾತಾಡೋಕ್ಕಾಗಲ್ಲ.
ಏನಿಲ್ಲ, ಸ್ಯಾರಿನೇ ಇರಬೇಕು ಅಂತ ಇಷ್ಟಪಡ್ತೀವಿ, ಸ್ಯಾರಿನೇ ಬೆಟರು.
ಅದೇ ಹಾಕೊಂಡ್ಲೇಬೇಕು.
ಹೌದು,
ಸೇಮ್ ಸ್ಯಾರಿನೇ ಇರಬೇಕು, ಯಾ ಟ್ರೆಡಿಷ್ನಲ್ ಆಗಿ ಬರಬೇಕು.
ಇಲ್ಲ, ಡ್ರೆಸ್ ಬೇಡ, ಕ್ಲೀನಾಗಿ ಸೀರೆ ಉಟ್ಕೊಂಡು ಲಕ್ಷಣವಾಗಿ ಹೂವು ಬಳೆ ಎಲ್ಲ ಹಾಕೊಂಡು
ಯಾವ ಥರದ
ಹಸಿರು ಪಿಂಕು ಹ್ಞೂ ಥರ ಉಟ್ಕೊಂಡು ಬಂದರೆ ಲಕ್ಷಣ.
ಹಸಿರು ಹಾಕೋ
ಜೀನ್ಸ್ ಹಾಕೊಂಡು ಎಲ್ಲ
ನಾವೆಲ್ಲ ಹಾಕೊಂಬರ್ಬಾರ್ದು, ಬರಬಾರ್ದು ದೇವಸ್ಥಾನಕ್ಕೆ.
ಹೇಳ್ತೀರಾ?
ಹೇಳ್ತೀವಿ ಸೀರೆ ಉಟ್ಕೊಂಡು ಬನ್ನಿರಿ.
dress code ಇರಬೇಕು ಮೇಡಮ್. ಒಂದು ಸಾಂಪ್ರದಾಯಿಕವಾಗಿ ಬಂದರೆ ಎಲ್ಲರೂ ಭಕ್ತರು ತುಂಬ ಅನುಕೂಲವಾಗಿ ಚೆನ್ನಾಗಿರುತ್ತೆ ಮೇಡಮ್.
ಈ ಥರ ಎಲ್ಲ ಜೀನ್ಸ್ ಎಲ್ಲ ಹಾಕೊಂಡ್ ಬರ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ?
ಅದು ತಪ್ಪು, ಆ್ಯಕ್ಚುಲಿ ಬರಬಾರ್ದು. ಯಾಕೆಂದರೆ ಒಂದು ದೇವಸ್ಥಾನ ಅಂದಮೇಲೆ ಹಿಂದೂ ಧರ್ಮದ ಪ್ರಕಾರ ಯಾವ ಥರ ಇರುತ್ತೆ, ಹೆಣ್ಮಕ್ಳುಗಳ ಆ ಥರ ಬಂದು ಈ ದೇವಸ್ಥಾನಕ್ಕೆ ಬಂದಾಗ ಒಂದು ಅದರದ್ದೇ ಆದ ಒಂದು ನಿಯಮ ಇರುತ್ತೆ. ಆ ನಿಯಮದ ಪ್ರಕಾರ ಬಂದರೆ ಅವ್ರಿಗೂ ಒಳ್ಳೆಯದು, ಆ ಅವ್ರ ಏನು ಆಸೆಗಳಿರುತ್ತೆ ಅದು ಈಡೇ ಈಡೇರೋಕ್ಕೆ ಒಂದು ಅನುಕೂಲ ಆಗುತ್ತೆ. ಯಾಕೆಂದರೆ ಇದು ಒಂದು ಟೂರಿಸಮ್ ಸ್ಪಾಟ್ ಅಲ್ಲ, ಇದು ದೇವಸ್ಥಾನ ಕ್ಷೇತ್ರ. ಇದು ಕ್ಷೇತ್ರಕ್ಕೆ ಯಾವ ರೀತಿ ಬರಬೇಕು ಆ ರೀತಿ ಬಂದಾಗ ಅನುಕೂಲ ಆಗುತ್ತೆ. ಅದು ಕೆಲಸದಕ್ಕೆ ಹೊರಗಡೆ ಹೋದಾಗ ಬೇರೆ ಥರ ಹಾಕೋಬೋದು, ಅವ್ರು ಯಾವುದೇ ಥರದ ಅವರ ಇದಿರ್ಬೋದು, ವಸ್ತ್ರ ಇದಿರ್ತಿರ್ಬೋದು. ಬಟ್ ಇಲ್ಲಿಗೆ ಬಂದಾಗ ಮಾತ್ರ ಈ ಥರ ಬಂದರೆ ಭಾಳ ಅನುಕೂಲವಾಗಿರುತ್ತೆ.